ವಿರಾಮದ ನಂತರ ಮತ್ತೊಮ್ಮೆ ಸ್ವಾಗತ. ರಾಷ್ಟ್ರೀಯ ಮತ್ತು ರಾಜ್ಯ ಹೆದ್ದಾರಿಗಳಲ್ಲಿ ರಾತ್ರಿ ಸಮಯದಲ್ಲಿ ಲಾರಿಗಳನ್ನು ಅಡ್ಡಗಟ್ಟಿ ದರೋಡೆಯನ್ನ ಮಾಡ್ತಾ ಇದ್ದಂತಹ ಮೂರು ಮಂದಿ ಕಳ್ಳರನ್ನ ಗ್ರಾಮಾಂತರ ಠಾಣೆಯ ಪೊಲೀಸರು ಬಂಧಿಸಿದ್ದಾರೆ. ನಗರದ ನಲ್ಲಗುಟ್ಟ ನಿವಾಸಿ ಸುಬ್ರಹ್ಮಣ್ಯ, ಕೈವಾರ ಹೋಬಳಿ ಮಲ್ಲಿಕಾಪುರ ಗ್ರಾಮದ ಅರುಣ್, ಬೆಂಗಳೂರಿನ ಕುಂದಲಹಳ್ಳಿಯ ಶಿವಕುಮಾರ್ ಬಂಧಿತ ಆರೋಪಿಗಳು. ಆಂಧ್ರಪ್ರದೇಶದ ಮಾಚರ್ಲು ಗ್ರಾಮದ ನಿವಾಸಿ ರಾಜ್ಕುಮಾರ್ ಶ್ರೀನಿವಾಸ್ ಮಾಲೀಕತ್ವದ ಲಾರಿಯಲ್ಲಿ ಚಾಲಕನಾಗಿ ಈತ ಕೆಲಸವನ್ನು ಮಾಡ್ತಾ ಇದ್ದ. ತೆಲಂಗಾಣದ ಮಠಂಪಲ್ಲಿ ಸಿಮೆಂಟ್ ಕಾರ್ಖಾನೆಯಿಂದ ಸಿಮೆಂಟನ್ನು ಬೆಂಗಳೂರಿಗೆ ರವಾನೆ ಮಾಡ್ತಾ ಇದ್ದ. ಜೂನ್ ಹದಿನಾಲ್ಕರಂದು ರಾತ್ರಿ ಲಾರಿಯಲ್ಲಿ ಸಿಮೆಂಟನ್ನು ತುಂಬಿಕೊಂಡು ಬೆಂಗಳೂರಿಗೆ ಹೋಗ್ತಾ ಇದ್ದ. ಚಿಂತಾಮಣಿ ಬೆಂಗಳೂರು ರಸ್ತೆಯ ತಳಗವಾರ ಸಮೀಪದ ಮೋರಿಯ ಬಳಿಯಲ್ಲಿ ನಾಲ್ಕು ಜನ ಆರೋಪಿಗಳು ಲಾರಿಯನ್ನು ಅಡ್ಡಗಟ್ಟಿದ್ರು. ಎರಡು ದ್ವಿಚಕ್ರ ವಾಹನಗಳಲ್ಲಿ ಬಂದಂಥ ಆರೋಪಿಗಳು ಲಾರಿಯನ್ನು ಅಡ್ಡಗಟ್ಟಿ ಕ್ಯಾಬಿನ್ಗೆ ನುಗ್ಗಿ ಹಣ ನೀಡುವಂತೆ ಚಾಲಕನಿಗೆ ಬೆದರಿಕೆ ಹಾಕಿದ್ದಾರೆ. ಹಣ ಇಲ್ಲವೆಂದು ಹೇಳಿದರೂ ಕೂಡ ಕೇಳದೆ ಚಾಲಕನ ಜೇಬಿಗೆ ಕೈ ಹಾಕಿದ್ದಾರೆ. ಚಾಲಕನ ಬಳಿ ಇದ್ದಂಥ ಎರಡೂವರೆ ಸಾವಿರ ರೂಪಾಯಿಗಳನ್ನು ಕಸಿದುಕೊಂಡು ಅಲ್ಲಿಂದ ಪರಾರಿಯಾಗಿದ್ರು. ಇನ್ನು ಚಾಲಕ ರಾಜ್ಕುಮಾರ್ ಮಾಲೀಕರಿಗೆ ತಿಳಿಸಿ ಗ್ರಾಮಾಂತರ ಠಾಣೆಗೆ ದೂರನ್ನ ಕೊಟ್ಟಿದ್ರು. ಚಾಲಕ ನೀಡಿದಂಥ ಮಾಹಿತಿಯ ಮೇರೆಗೆ ಕಾರ್ಯಾಚರಣೆಗೆ ಇಳಿದಂತಹ ಪೊಲೀಸರು ಮೂರು ಜನರನ್ನ ಬಂಧಿಸಿದ್ದಾರೆ. ಮತ್ತೋರ್ವ ಆರೋಪಿ ಹೊಸಕೋಟೆ ತಾಲೂಕಿನ ರಾಳಂಕುಂಟೆ ಗ್ರಾಮದ ಕಿರಣ್ ಕುಮಾರ್ ಅಂತ ಹೇಳಿ ಆತ ತಪ್ಪಿಸಿಕೊಂಡಿದ್ದಾನೆ. ಅವನ ಪತ್ತೆಗೂ ಕೂಡ ಪೊಲೀಸರು ಬಲೆ ಬೀಸಿದ್ದಾರೆ. ಇನ್ನು ಆರೋಪಿಗಳು ಹಲವಾರು ಕಡೆಗಳಲ್ಲಿ ಇದೇ ರೀತಿ ದರೋಡೆ ನಡೆಸಿರುವಂತಹ ಶಂಕೆ ಕೂಡ ಇದೆ. ವಿಚಾರಣೆಗೆ ಹಾಜರಾದ ನಂತರ ಖಚಿತ ಮಾಹಿತಿ ಸಿಗಬಹುದು ಅಂತ ಹೇಳಿ ಪೊಲೀಸರು ತಿಳಿಸಿದ್ದಾರೆ.
నలుగురు కావాలా? నేనే కూడదు, నేను వేసుకో.
చూడు, శివన్న ఫోన్ చేసినాం కదా, నలుగురు కావాలని.